ಅದರ ತ್ರಿಪೃಷ್ಠಗೆ ಭಾರದಿತ್ತೋ ತೃಪ್ತಿಯ ಅದಿನಿತು ಭೋಗಗಳನ್ನು ಅನುಭವಿಸಿದರು ಹಿಂಗದಂತೆ ದಾಹವು ಕಡಲ ನೀರನಷ್ಟೇ ಕುಡಿದರು. ಅನುಭವಿಸಿ ಕೋಟ್ಯಾಂತರ ವರ್ಷಗಳ ಕಾಲ ಸುಖವನು ಕೂಡಿ ಹಾಕಿದನವನು ಆರಂಭ ಮತ್ತ ಪರಿಗ್ರಹಗಳನ್ನು ಪರಿಣಾಮದಲ್ಲವನು ವಶನಾಗಿ ಮೃತ್ಯುವಿಗೆ ಜನಿಸಿ ಸಪ್ತಮ ನರಕದಿ ಸಹಿಸಬೇಕಾಯ್ತು ಹಲವಾರು ದುಃಖಗಳನ್ನು. ಮುಗಿಸಿ ಮುಗಿಸಿದ ಬಳಿಕ ಧಲಾತ್ರಿಪೃಷ್ಠನು ನರಕವಾಸವನು ನಾರಕಿಯಾಗಿ ಸವೆಸಿದನು. ಕಾಲವನು ರತ್ನಪ್ರಭ ರತ್ನಪ್ರಭಾ ಎನ್ನುವ ಮೊದಲ ನರಕದಲ್ಲಿ ಅನುಭವಿಸಿ ಅಲ್ಲಿಯೂ ಒಂದು ಸಾಗರದವರೆಗೆ ಭಯಂಕರ ದುಃಖವನ ಜೀವವು ಚ್ಯುತವಾಯಿತು. ಅಲ್ಲಿಂದಲೇ ನಂತರದಲಾ ಜೀವವು ಜನಿಸಿತು ಜಂಬೂದ್ವೀಪದ ಸಿಂಧುಕೂಟದ ಹಿಮವತ್ಪರ್ವತ ಶಿಖರದಲ್ಲಿ ದೆದೇಪ್ಯಮಾನ ಚೆಲುಕೇಸರದಿಂದಾವೃತ ಸಿಂಹವಾಗಿ ಇಂತು ಸಾಗಿತಾ ವಿಶ್ವನಂದಿಯ ಜೀವವು ಪುನಃ ಆ ಉತ್ಥಾನ ಮಾರ್ಗದಲ್ಲಿ ಸಾಗುವಂತೆ ಯಾತ್ರಿಕಣ ಪಯಣವು ಗುರಿಯ ದಿಕ್ಕಿನಲ್ಲಿ ಸರಿಯಾಗಿ. ಯಾತ್ರಿಕನ ಪಯಣ, ಅಬ್ಬಬ್ಬ, ಆತ್ಮ ಅನಂತ ಯಾತ್ರಿಕ, ದೇಹ ನಶ್ವರವಾದಂಥದ್ದು. ಆತ್ಮ ಉತ್ತಮೋತ್ತಮ ಪದವಿಯನ್ನು ಪಡೆಯುವ ದಿಸೆಯಲ್ಲಿ ಅದು ಅದು ಚಾರಣೆ ಚಾರಣವನ್ನು ಮಾಡ್ತಾ ಇರ್ತದೆ. ಹೀಗೆ ತ್ರಿಖಂಡಾಧಿಪತಿಯಾಗಿ ಅರ್ಧಚಕ್ರಿ ಪದವಿ ಪಡೆದ ಬಗ್ಗೆ ಡಾಕ್ಟರ್ ಲತಾ ರಾಜಶೇಖರ್ ಅವರು ದೀಕ್ಷಾ ಕಲ್ಯಾಣ ಸಂಪುಟದ ಮಹಾವೀರ ಮಹಾದರ್ಶನದಲ್ಲಿ ಹೇಳಿದರು. ಅದರಂತೆ ತ್ರಿಪೃಷ್ಠಗೆ ಅವನಿಗೆ ಬಾರದಿತ್ತು ತೃಪ್ತಿ. ಅವನಿಗೆ ಎಷ್ಟೇ ಆದರೂ ಕೂಡ ಅವನಿಗೆ ತೃಪ್ತಿನೇ ಇಲ್ಲ. ಅದೆಷ್ಟು ಭೋಗ ಭಾಗ್ಯಗಳನ್ನು ಅನುಭವಿಸಿದ್ರು ಕೂಡ ಸಮುದ್ರದ ನೀರನ್ನು ಕುಡಿದಾಗ ಮತ್ತೊಮ್ಮೆ ಬಾಯಾರಿಕೆ ಆಗೇ ಆಗುತ್ತೆ. ಹೀಗೆ ಕೋಟ್ಯಾಂತರ ವರ್ಷಗಳ ಕಾಲ ಅವನ ಜೀವವನ್ನು ಸವಿಸ್ತಾನೆ. ದೇವಗತಿಯಲ್ಲಿ ಅವ ಪರಿಗ್ರಹಗಳು ಪ ಪರಿಗ್ರಹ ಪರಿಗ್ರಹಕ್ಕೆ ಒಳಗಾಗ್ತಾನೆ. ಆ ನಂತರ ಇದರ ಫಲನಾಗಿ ಅವನು ಮೃತ್ಯು ಮೃತ್ಯು ಬಂದು ಸಪ್ತಮ ನರಕದಲ್ಲಿ ಅವನು ಜನನವನ್ನು ಹೊಂದ್ತಾನೆ. ಹಲವಾರು ದುಃಖವನ್ನು ಅನುಭವಿಸ್ತಾನೆ ಏಳನೇ ನರಕದಲ್ಲಿ. ನಂತರ ಆ ತ್ರಿಪೃಷ್ಠ ನರಕವಾಸದಲ್ಲಿ ನಾರಕಿಯಾಗಿ ಸವಿಸ್ತಾನೆ. ಮತ್ತು ಕಾಲ ರತ್ನಪ್ರಭಾ ಎನ್ನುವ ಮೊದಲ ನರಕದ ನರಕದಲ್ಲಿ ಮತ್ತೆ ಜನಿಸ್ತಾನೆ. ಅಲ್ಲಿಯೂ ಕೂಡ ಅನೇಕ ಕಡು ಕಷ್ಟಗಳನ್ನು ಅನುಭವಿಸಿ ಒಂದು ಸಾಗರದವರೆಗೆ, ಅದು ಆಯುಷ್ಯ ಪ್ರಮಾಣ, ಅದು ಭಯಂಕರ ದುಃಖವನ್ನು ಆ ಜೀವ ಇದು ಮಾಡ್ತು. ನಂತರ ಚ್ಯುತವಾಯಿತು. ಅಲ್ಲಿಂದ ಅಲ್ಲಿಂದ ಆ ಜೀ ಆ ಜೀವ ಚ್ಯುತವಾಗಿ ಅದರ ಆತ್ಮ ಜಂಬೂದ್ವೀಪದ ಸಿಂಧುಕೂಟದ ಹಿಮವತ್ ಪರ್ವತದಲ್ಲಿ ಸಿಂಹವಾಗಿ ಜನನವನ್ನು ತಾಳ್ತು. ಈಗ ತಿರುವನ್ನು ತೆಗೆದುಕೊಳ್ತಾ ಇದೆ ಮಾ ಮಹಾವೀರನ ಭವಾವಳಿಗಳಲ್ಲಿ. ಹೀಗೆ ವಿಶ್ವನಂದಿಯ ಜೀವ ಪುನಃ ಉತ್ಥಾನ ಮಾರ್ಗದಲ್ಲಿ ಸಾಗುವಂತೆ ಯಾತ್ರಿಕನ ಪ್ರಯಾಣದ ಗುರಿ ದಿಕ್ಕಿನಲ್ಲಿ ಸರಿಯಾಗಿ ಸಾಗ್ತಾ ಇದೆ. ಒಟ್ಟಿನಲ್ಲಿ ಲಭಿಸುವುದೀ ಮಾನವ ಜನ್ಮವು ಮಹಾಭಾಗ್ಯದಿಂದಲೇ. ಆ ಸೋಪಾನ ಏಳರಲ್ಲಿ ಭಗವಾನ್ ಮಹಾವೀರ ದರ್ಶನದ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಆ ಮಹಾವೀರರ ಅವತಾ ಮಹಾವೀರರ ಆ ಒಂದು ಚ ಚರಿತೆಯಲ್ಲಿ ಆ ಗೊತ್ತಾಯ್ತು ಯಾತ್ರಿಕನ ಪ್ರಯ ಯಾತ್ರಿಕನ ಉತ್ಥಾನ ಯಾತ್ರೆಯನ್ನು ಬಹಳ ಹೃದಯಂಗಮವಾಗಿ ಇಲ್ಲಿ ರಚನೆ ಮಾಡಿರುವುದನ್ನು ಕಾಣ್ಬೋದು. ನಮಸ್ಕಾರ.